ಮೂಲಂಗಿ ಸಾಂಬಾರು ಮಾಡೋಣ ಅಂತ ಮೂಲಂಗಿ ಟೊಮೊಟೊ ಖಾರಕ್ಕೆಲ್ಲ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಮೂಲಂಗಿನ ಕಟ್ ಮಾಡಿದ್ದೀನಿ. ಮೂಲಂಗಿ ಬೇಳೆ ಟೊಮೊಟೊ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಬನ್ನಿ ಮೂಲಂಗಿ ಸಾಂಬಾರು ಮಾಡೋಣ. ಊಟಕ್ಕೆ ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಎಣ್ಣೆ ಹಾಕಿದ್ದೀನಿ, ಒಗ್ಗರಣೆ ಹಾಕ್ತಾಯಿದ್ದೀನಿ. ಮೂಲಂಗಿ ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮನೇಲಿ ತುಂಬ ಜ್ವರ ಬಂದಿದೆ, ತಲೆನೋವು ಸ್ವೀಟು. ಸೊ ಹಂಗಾಗಿ ಮುದ್ದೆ ಮಾಡ್ಕೊಳ್ಳೋಣ ಅಂತ. ಅವ್ರಿಗೆ ನನಗೆ ಮಜ್ಜಿಗೆ ಸಾಂಬಾರು ಮಾಡಿ ಅನ್ನ ಮಾಡೋಣ ಅಂದ್ಕೊಂಡೆ. ಸರಿ, ಇದು ಮತ್ತೆ ಸ್ವೀಟು ಕೋಲ್ಡ್ ಆಗಿದೆಯಲ್ಲ, ಜ್ವರ ಬಂದಿದೆ, ಸರಿ ಹೋಗ್ಬಿಡುತ್ತೆ, ಮಜ್ಜಿಗೆ ಸಾಂಬಾರು ತಿಂದರೆ ಚೆನ್ನಾಗಿರುತ್ತೆ ಅಂತ. ಸೊ ಅವ್ರಿಗೆ ಮಜ್ಜಿಗೆ ಸಾಂಬಾರೇ ಇಷ್ಟ ಇಲ್ಲ. ಇಲ್ಲೇ ಇದ್ದಾರೆ, ಕೇಳಿಸ್ಕೊಂಡ್ರೆ ಬೈತಾರೆ, ಅದಕ್ಕೆ ನಿಧಾನಕ್ಕೆ ಮಾತಾಡ್ತಿದ್ದೀನಿ. ಇವಾಗ ಕೇಳ್ತೀನಿ, ಮುದ್ದೆ ಮಾಡಬೇಕಾ ಅನ್ನನೇ ಮಾಡಲಾ ಅಂತ. ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ ನೋಡಿ. ಖಾರಕ್ಕೆಲ್ಲ ರೆಡಿಯಾಗಿದೆ. ಒಗ್ಗರಣೆ ಹಾಕಿಟ್ಬಿಟ್ರೆ ಆ ಕಡೆ ಸೈಡು ಅನ್ನ ಹಾಕ್ಕೊಳ್ಳಿ. ಫ್ರೆಂಡ್ಸ್, ಖಾರ ಹುಯ್ದಿದ್ದೀನಿ. ಸೊ ಇವಾಗ ಮೂಲಂಗಿ ವಾಶ್ ಮಾಡಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನೀರಿಗೆ ನಾನು ಸ್ವಲ್ಪ ಕೆಂಪು ಬೇಳೆನೂ ಹಾಕ್ತೀನಿ, ಸ್ವಲ್ಪ ತೊಗರಿ ಬೇಳೆನೂ ಹಾಕ್ತೀನಿ ಸಾಂಬಾರಿಗೆ ಫ್ರೆಂಡ್ಸ್. ಇವೆರಡು ಬೇಳೆನೂ ಹಾಕ್ತೀನಿ. ನೀವು ಇದೇ ಥರ ಅಡುಗೆ ಮಾಡ್ತೀರಾ ಅಂತ ಹೇಳಿ ಫ್ರೆಂಡ್ಸ್. ಸಾಂಬಾರು ಚೆನ್ನಾಗಿ ಬರುತ್ತೆ ಮಿಕ್ಸಾಗಿ. ನಾನು ಬೇಳೆ ಸಾಂಬಾರು ಮಾಡೋದಾದ್ರು ಅಷ್ಟೇ, ಎರಡೆರಡು ಬೇಳೆ ಹಾಕ್ಬಿಟ್ಟು ಮಿಕ್ಸಲ್ಲಿ ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಾಂಬಾರಿಗೆಲ್ಲ ಖಾರ ಎಲ್ಲ ಹಾಕಾಯಿತು. ಇನ್ನು ಸಾಲ್ಟ್ ಒಂದು ಹಾಕಬೇಕು, ರಾ ಸಾಲ್ಟ್. ಎಷ್ಟು ಟೇಸ್ಟಿಗೆ ಬೇಕು ಅಷ್ಟು, ಒಂದು ಟೂ ಸ್ಪೂನ್ ಹಾಕೋತೀನಿ. ಸಪ್ಪೆ ಆದರೆ ಬೇಕಾದ್ರೆ ಮತ್ತೆ ಹಾಕ್ಬೋದು. ಇದಕ್ಕೇನಿಲ್ಲ ಫ್ರೆಂಡ್ಸ್, ಒಂದು ವಿಷಲ್ ಹಾಕ್ಸಿದ್ರೆ ಸಾಕು, ಬೇಳೆ ಎಲ್ಲ ಬೆಂದಿರುತ್ತೆ. ಓಕೆ, ವಿಷಲ್ ಹಾಕ್ಸೋಣ, ಮುಚ್ಚಳ ಮುಚ್ಚೋಣ ಬನ್ನಿ. ಅಡುಗೆ ಮನೇಲಿ ಅಡುಗೆ ಮಾಡ್ತಿದ್ದೀನಿ ಫ್ರೆಂಡ್ಸ್. ನನ್ನ ಮಗಳು ನಮ್ಮ ಮನೆಯವರು ರೂಮಲ್ಲಿ ಏನು ಮಾಡ್ತವ್ರೆ ಅಂತ ಗೊತ್ತಿಲ್ಲ. ಅವ್ರಿಗೆ ಜ್ವರ ಬಂದಿದೆ, ಇಂಜೆಕ್ಷನ್ ಮಾಡಿಸ್ಕೊಬಂದರು ಹೋಗಿ. ಅವ್ರ ರೂಮಲ್ಲಿ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಬನ್ನಿ ನೋಡೋಣ. ಅನ್ನ ಮಾಡೋಣ ಮುದ್ದೆ ಮಾಡೋಣ ಅಂತ ಕೇಳ್ತೀನಿ ಅವ್ರನ್ನ. ಹುಷಾರಿಲ್ವಲ್ಲ, ಸೊ ಮುದ್ದೆ ಮಾಡ್ಕೊಡು ಅಂದರೆ ಮುದ್ದೆ ಮಾಡ್ಕೊಡ್ತೀನಿ. ಇದ್ರ ಇಬ್ರುವೆ? ಅಲ್ಲ, ನೀನು ಹುಷಾರಿಲ್ಲ ಅಂತ ಇಂಜೆಕ್ಷನ್ ಮಾಡಿಸ್ಕೆ ಬಂದಲ್ವನಪ್ಪ? ನಿಮ್ಮ ಪಪ್ಪನ ಕೇಳು, ಪೇಷಂಟ್ ಆಗಿರೋದನ್ನ ಏನು ಮಾಡಲಿ ಅಂತ. ಏನು ಮಾಡಲಿ ಸರ್? ಪಪ್ಪ
ಬೇರೆ ಏನು ಹೇಳ್ತಾರೆ?
ಚೊರಿ ಏನು ಅವ್ ಅವಳು ಹೇಳಲ್ಲ ಇಷ್ಟೆಲ್ಲ ನಾನು ಮಾಡೋಕ್ಕಾಗತ್ತೇನಪ್ಪ? ಹಿಂಗೆ ಮುದ್ದೆ ಮಾಡಿಕೊಡು, ಹುಷಾರಿಲ್ಲ ಅಂದರೆ ಮುದ್ದೆ ಮಾಡ್ಕೊಡ್ತೀನಿ.
ಏನು ಮಾಡಲಿ?
ಹೇಳಿದ್ನಲ್ಲ.
ಮುದ್ದೆ ಮಾಡ್ಕೊಡ್ಲಾ? ಮೂಲಂಗಿ ಸಾಂಬಾರು, ಬೇಳೆ, ಬಿಸಿ ಬಿಸಿ ಮುದ್ದೆ ತಿರಲ್ಲ?
ಅಯ್ಯೋ ಸುಳು.
ಮಾಡ್ತೀನಿ.
ಹ್ಞೂ ಸರಿ. ನೀನು ಮುದ್ದೆ ತಿಂತೀಯಾ? ನೀನು ಮುದ್ದೆ ತಿಂತೀಯಾ?
ಪಪ್ಪ ಇಲ್ಲ ತಾಯಿ.
ಪಪ್ಪ ಎಲ್ಲ ಖಾಲಿ ಮಾಡ್ತಾ. ನೀನು ಯಾಕೆ ಪಪ್ಪ ಕೊಟ್ಟೆ ಮಿಕ್ಸ್ಚರ್ನ? ನೀನು ಯಾಕೆ ಪಪ್ಪ ಕೊಟ್ಟೆ? ಓಕೆ, ಮುದ್ದೆ ಮಾಡ್ತೀನಿ, ಹಿಂಗೆ ಆಟಾಡಿ.
ತಾಯಿ ಮಾತಾಡ.
ನೀನು ಯಾಕೆ ಕೊಟ್ಟಿದ್ಯಾ ಇಸ್ಕ?
ಅಣ್ಣ ತಾಯಿ, ಅಣ್ಣ ತಾಯಿ ಬಾಂಡೆ.
ನೀನು ಪಪ್ಪನ ಕೈಲಿ ಕೊಟ್ರೆ ಖಾಲಿ ಮಾಡುತ್ತೆ. ನೀನು ಖಾಲಿ ಮಾಡ್ದಾ? ಬಿಡಲ್ಲಿ, ಸರಿ ಹೋಯ್ತು. ಓಕೆ, ಇಲ್ಲೇ ತಿಂತೇರಿ, ಮುದ್ದೆ ಮಾಡ್ತೀನಿ ಹಂಗಾರೆ. ಮುದ್ದೆ ಮಾಡು ಅಂದರು, ಇವಾಗ ನೋಡಿದ್ರೆ ಮತ್ತೆ ಯೋಚನೆ ಮಾಡಿ ಬೇಡ ಅನ್ನಕ್ಕಿಡು ಅಂತವ್ರೆ. ಏನೇ ಯಾಕಪ್ಪ ಬಂದಿದ್ದು? ಬಾಯಿಲಿ ಯಾಕೆ ಹೊಡೋಯ್ತಾ ಇದೀಯಾ? ಚರಿ ಚರಿ. ಓಕೆ ಫ್ರೆಂಡ್ಸ್, ಅನ್ನ ಮಾಡ್ಬೇಕಂತೆ, ಮುದ್ದೆ ಬೇಡವಂತೆ. ಒಂದು ಸ್ವಲ್ಪ ತಿಂತಾರಂತೆ, ಹುಷಾರಿಲ್ವಲ್ಲ, ಸೊ ಹಂಗಾಗಿ ಅನ್ನನೇ ಮಾಡ್ತೀನಿ ಬನ್ನಿ. ಪಪ್ಪ, ಅಲ್ಲಿ ಹಾಕಿದ ಚಾಪೆ ಯಾಕೆ ತಗೊಬಂದೆ?
ಬೀಳ್ತಾಳೆ ಅಂತ.
ಹಾಂ,
ಅವಳು ಬೀಳ್ತಾಳೆ ಅಂತ.
ಚಳಿತಾನೆ, ನಾನು ಹೆಂಗೆ ಕುತ್ಕೊಂಡು ಟಿ ವಿ ನೋಡಲಿ?
ಅಂತ ಅವಳು ಮಡ್ಚಾಕಬೇಕು. ಬೀಳಂಗೆ ಹಾಕೊಂಡ್ರೆ.
ಕುತ್ಕೊಳಕ್ ಬೇಡ ಇಬ್ರು ಮೂರು ಜನ.
ಏನು ಮೂರು ಜನ?
ಹಾಂ,
ಯಾರು ಮೂರು ಜನ?
ಬಂದರೆ ಅವಳು ಬತ್ತಾಳಿ ಕುತ್ಕೊಳಕ್ಕೆ ನನ್ನ ಜೊತೆ ಟಿ ವಿ ನೋಡೋಕ್ಕೆ.
ಕೂತ್ಕೋ, ಹೋಗು, ನೋಡ್ತೀನಿ.
ಇಲ್ಲೇ ಇಡ್ಕೇತೀನಿ ನಿನ್ನ ಮಗಳನ್ನ.
ಹೋಗಿ ಕುಣ್ಸ್ಕೊ ಹೋಗು, ತಗೊಂಡೋಗಲ್ಲ.
ಅಲ್ಲ, ಸ್ವಯಂ ಅಂತ ತಗೊಂಬಂದು ಒಳಗೆ ಇಟ್ಬಿಟ್ಟಲ್ಲ ರೂಮಿಗೆ.
ಮತ್ತೆ ಅವಳು ಅಡ್ಡಾಡ್ತಾಳೆ, ನೀನು ಮಧ್ಯದಲ್ಲಿ ಹಾಕೊಂಡ್ರೆ ಬಿದ್ದರೆ.
ರೀಸನ್ ಹೇಳ್ದೇನೆ ಚಾಪೆ ಎತ್ಕೊ ಬಂದ್ಬಿಟ್ರೆ. ಸರಿ ಪಪ್ಪು, ಕಾಲು ನೋವು ಅಂತ ಖಾಲಿ ಸಿಗ್ತಿದ್ಯಾ? ಎರಡು ಕೈಲೂ ಇಸ್ಕೊಪ್ಪ, ಕಾಲು ನೋವು ಅಂತ. ಓ ಮುದ್ದು ಮಗಳು ನೀನು. ಎರಡು ಕೈಲೂ ಇಸ್ಕೋ. ಇವಾಗ ಆ ಕಡೆ ಕಾಲು ಇಸ್ಕೋ, ಆ ಕಡೆ ಕಾಲು.
ಹ್ಮ್ ಇದು
ಹಾಂ, ಅದು.
ಅದು ತಲೆನೋವು.
ಹ್ಞೂ, ಕಾಲು ನೋವು ಅಂತ. ರೈಟ್ ಲೆಗ್ ಸಾಕು, ಲೆಫ್ಟ್ ಲೆಗ್ ಇಸ್ಕೋ. ಎರಡು ಕೈಲೂ ಇಸ್ಕೋ.
ಹ್ಮ್
ಬೆಳ್ಳೆ ಎಳಿಬೇಕಂತೆ. ಲೊಡ್ಕಿನೂ ಗೊತ್ತಿಲ್ವಲ್ಲ. ಕಾಲು ನೋವ ಯಾವಾಗ ಹುಷಾರಾಯ್ತೀಯಾ ನೀನು? ಹಿಂಗೆ ನೋಡೋಕ್ಕಾಗಲ್ಲ ಪಪ್ಪ ನನಗೆ. ನೋಡಿ ಫ್ರೆಂಡ್ಸ್, ಗಂಡಕ್ಕೆ ಸೇವೆ ಮಾಡ್ತಾಯಿದ್ದೀನಿ.
ಉಗ್ರಲ್ಲಿ ಹಿಂಗೆ ಹಿಂಗೆ, ಉಗ್ರಲ್ಲಿ ಹಿಂಗೆ ಹಿಂಗೆ ಅನ್ನು.
ನನ್ನ ಉಗ್ರು ಮುರಿದೋಗುತ್ತೆ.
ಹ್ಞೂ, ಬರೀ ಉಗ್ರಲ್ಲಿ ಮಾತ್ರ.
ಹ್ಞೂ, ನೀನು ಆ ಕಡೆ ಕಾಲು, ನಂದು ಈ ಕಡೆ ಕಾಲು. ಲೊಡ್ಕೆನೇ ಗೊತ್ತಿಲ್ವಲ್ಲ.
ಸಾಕು ಬಿಡಿ ಕಾಲು.
ಆ ಕಡೆ ಕಾಲು ಚರಿ ಕೊಡಲ್ವಂತೆ ಒತ್ತಕ್ಕೆ ನನಗೆ. ಸರಿ ಒತ್ಲ ಆ ಕಡೆ ಒತ್ಲ ಈ ಕಡೆ ಕಾಲು ಒತ್ಬೇಡ ಅಂತವಳೆ.
ಸರಿ, ಒತ್ತಲೇ ಇರವ ನೋಡ್ತಾಯಿದ್ದೆ.
ಪಪ್ಪಗೆ ನೋವು ಅಂತ ಕಣವ, ಒತ್ತುತ್ತೀನಿ ನೋಡು. ಪಪ್ಪ ಹೆಂಗ್ ಅಡ್ಡ ಹಿಡ್ಕೊತವಳೆ. ಒತ್ಲಾ ಪಪ್ಪಗೆ ಬಿಡು ಚರಿ, ಕಾಲು ನೋವಂತೆ. ಇದು ನಿನ್ನ ಕಾಲ, ನೀನು ಇಸುಕ್ಬೇಕಾ? ಅವಳು ಇಸುಕ್ಬೇಕು ಅಂತ ಅವಳಿಗೆ ಕೋಪ ಬಂತು. ನೀನೇ ಇಸ್ಕೊ,
ಸರಿ, ನೀನು ಬನ್ನಿ, ನೆಟ್ಟಿಗೆ ತೆಗಿ ಸಾಕು.
ನಾನು ಬರೀ ಲಟ್ಕೆ ತೆಗಿತೀನಿ ಆಯ್ತಾ? ಹ್ಞೂ, ನೀನು ಈ ಕಡೆ ಕಾಲಿಸ್ಕೊ ಇವಾಗ, ಆ ಕಡೆ ಕಾಲಿಸ್ಕೊ. ಪಪ್ಪ ಎಲ್ಲ ಲಡ್ಕೆ ಬಂತು,
ಪಪ್ಪ ಇಲ್ಲ.
ಎಲ್ಲ ಲಡ್ಕೆ ಬಂತು, ಇದೊಂದು ಗೊತ್ತಿಲ್ಲ ನೋಡು. ಈ ಥರ ಯಾರಾದ್ರು ಸೇವೆ ಮಾಡೋರು ಸಿಗ್ತಾರ ನಿಂಗೆ? ಇಂಥ ಹೆಂಡತಿ ಸಿಗಕ್ಕೆ ಪುಣ್ಯ ಮಾಡಿದ್ದೆ ಪಪ್ಪ ನೀನು.
ಬಿಡು, ನಾನು
ಅವಳು ಸಿಗ್ತಾಳಂತ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ನಿಧಾನಕ್ಕೆ ಹೋಯ್ತಾಳು ಅವ್ರ ಅಪ್ಪನ ನೋಡೋಕ್ಕೆ ಏನು ಮಾಡ್ತೈತೆ ಅಂತ. ಸರಿ ಪಪ್ಪನ ನೋಡೋಕೆ ಹೋಯ್ತಿದ್ದೆ ನಿಧಾನಕ್ಕೆ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ನಿಧಾನಕ್ಕೆ ಯಾವ ಥರ ಹೋಯ್ತಾಳೆ, ಹಿಂಗೆ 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 ಹೋಯ್ತಾಳೆ ಅವ್ರ ಪಪ್ಪ ನೋಡೋಕ್ಕೆ. ಅವ್ರ ಪಪ್ಪ ಹುಷಾರಿಲ್ವಲ್ಲ ಹ್ಯಾ ಅಂತವಳೆ. ಹಾಂ, ಮೂಲಂಗಿ ಸಾಂಬಾರು ರೆಡಿಯಾಗಿದೆ, ಟೇಸ್ಟ್ ಹೇಗಿದೆ ಅಂತ ನಮ್ಮನೆಯವ್ರಿಗೆ ಕೊಟ್ಬಿಟ್ಟು ಕೇಳೋಣ ಬನ್ನಿ ಫ್ರೆಂಡ್ಸ್.
ಇಲ್ಲ ಬಾ.
ಟೇಸ್ಟ್ ಹೆಂಗೈತೆ ಹೇಳಿ. ಏನೋ ಗುಣ ಗುಣ ಅಂತ ಇದೆಯಾ? ಮತ್ತೆ ಅಡುಗೆ ಮಾಡಿಸ್ಬಿಟ್ಟು ಊಟ ಬೇಡ ಅಂದರೆ ಚೆನ್ನಾಯ್ತಾ?
ಹ್ಞೂ ಹ್ಞೂ
ತಿನ್ನಿಸ್ಲಾ?
ನಾನು ತಿಂತೀನಿ. ಅವಳೇನೋ ಮಾಡ್ತಾಳೆ ನೋಡಲ್ಲಿ ಬಟ್ಟೆ ತಗೊಂಡು.
ಏನು ಮಾಡ್ತಾವಳೆ? ಸರಿ ಸರಿ, ಏನು ತಗೋತಿದ್ಯಾ? ಬಟ್ಟೆನಾ? ಏನಕ್ಕೆ ಏನಕ್ಕೆ ಸರಿ ಬಟ್ಟೆ? ಏನಕ್ಕೆ ಬಟ್ಟೆ ತಗೋತಾ ಇದೆಯಾ? ಏನಕ್ಕೆ? ಅದು ನಾಳೆಗೆ ಹಾಕ್ತೀನಿ. ಇವಾಗ ನೀರು ಕುಡಿಬೇಕಾದ್ರೆ ನೀರು ಚೆಲ್ತು ಅಂತನಾ ಬಟ್ಟೆ ಮೇಲೆ?
ಹ್ಮ್.
ಹ್ಞೂ, ಏನು ಚೆಲ್ಲಿಲ್ಲ, ಒಣಗುತ್ತೆ. ಎರಡೇ ನಿಮಿಷ. ಬದ್ ಬಿದ್ದಿರೋದು ಒಂದನಿ ಎರಡನಿ. ನಡಿಯಲ್ಲಿ ಮನೆಗೆ ನಡಿ. ಬಟ್ಟೆ ಆಮೇಲೆ, ಇವಾಗ ಬೇಡ.
ಹ್ಮ್.
ಇವಾಗ ಹಾಕಿರೋ ಬಟ್ಟೆ ಚೆನ್ನಾಗೈತೆ ಸರಿ.
ಹ್ಮ್.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ಮಗಳು ಇವಾಗ ಊಟ ಮಾಡ್ಬೇಕಾದ್ರೆ ಸ್ವಲ್ಪ ನೀರು ಚೆಲ್ತು ಬಟ್ಟೆ ಮೇಲೆ ಅಂದ್ಬಿಟ್ಟು ಬೇರೆ ಬಟ್ಟೆ ಹಾಕತ್ತೀನಿ ಅಂದ್ಬಿಟ್ಟು ಕಬೋರ್ಡಲ್ಲಿ ತೆಗ್ದ್ಬಿಟ್ಟು ನೋಡಿ ಬಟ್ಟೆ ತಗೊಂಡೋಳಿದ್ದು ಹಾಕು ಅಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ನಿಮ್ಗೆ ಇಷ್ಟ ಆಗೋ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. Okay, bye.